Hi hello, welcome back to my new video. Actually ಇವತ್ತು ಭೀಮನ ಕೊಲ್ಲಿಗೆ ಹೋಗ್ತಾ ಇದ್ವಿ. ಏನಪ್ಪ ಇವನು ಭೀಮನ ಕೊಲ್ಲಿ ಜಾತ್ರೆ ಆಗಿ ಇಷ್ಟು ದಿನ ಆದ ಮೇಲೆ ವಿಡಿಯೋ ಎಡಿಟ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ಬಟ್ ವಿಡಿಯೋ ಎಡಿಟ್ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ಹಾಗಾಗಿ ವಿಡಿಯೋನ ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾವು ಭೀಮನ ಕೊಲ್ಲಿ ಜಾತ್ರೆಗೆ ಸಂಜೆ ಮೇಲೆ ಹೋಗ್ತಾ ಇರೋದ್ರಿಂದ ಸಂಜೆ ನಿಮಗೆ ಭೀಮನ ಕೊಲ್ಲಿ ಜಾತ್ರೆ ಯಾವ ರೀತಿ ಇರುತ್ತೆ ಅದ್ರ ಬಗ್ಗೆ ಫುಲ್ಲು ನನಗೆ ಎಷ್ಟು ಗೊತ್ತೋ ಅದ್ರ ಬಗ್ಗೆ ಡೀಟೇಲ್ ಆಗಿ ತೋರಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದಾರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾ ನೋಡಿ ಅಂತ ಹೇಳ್ತಾ ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫೈನಲಿ ಗಾಡಿನ ಪಾರ್ಕ್ ಮಾಡಿ ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ದೇವಸ್ಥಾನ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ಎಂಟ್ರೆನ್ಸ್ ಸ್ವಲ್ಪ ಕತ್ಲೆ ಇದೆ, ಬಟ್ ದೇವಸ್ಥಾನ ಹತ್ರ ಫುಲ್ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅದು ವಿಡಿಯೋ ತೋರಿಸ್ತೀನಿ.
ಇಲ್ಲಿ ಸ್ಲಿಪ್ಪರ್ ಬಿಟ್ಟು ಈಗ ಇಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಒಳ್ಳೇದಾಗಲಿ ನೋಡಿ, ಬರ್ದೇ ಇಸ್ಕೊಬಾರ್ದು.
ಇಲ್ಲ, ನೀವು ಮೊದಲೇ ಹೇಳ್ಬಿಟ್ಟು ಕೇಳಬೇಕು.
ಬರ್ದೇ ಇಸ್ಕೊಬಾರ್ದು. ಪರಂಜ್ಯೋತಿ
ಬರ್ದೇ ಇಸ್ಕೊಬಾರ್ದು ಅಂತವ್ರು, ಬರ್ದೇ ಇಸ್ಕೊಬಾರ್ದು ಅಂತಂತಾರೆ. ಹ್ಞೂ, ಹಾಕಾರಲ್ಲ, ಚೆನ್ನಾಗಿ ಕಾಣಿಸ್ತೈತೆ. ಹೇಳ್ಬೇಕು ತಾನೆ ಇವರು. ಕಡೆ ಹೋಗ್ತಾ ಇದೀವಿ. ದೇವಸ್ಥಾನದ ಒಳಗಡೆ ಫುಲ್ಲು ಲೈಟಾಗಿ ಕ್ರೌಡ್ ಆಗಿದೆ. ಅಷ್ಟೊಂದು ಕ್ರೌಡ್ ಏನಿಲ್ಲ ಇವತ್ತು, ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಈಗ ಶಾಪಿಂಗ್ ಟೈಮ್. ಶಾಪಿಂಗ್ ಭೀಮನ ಕೊಲ್ಲಿ ತಾನೆ? ಹೌದಾ? ಮತ್ತೆ ಹಂಗೆ ಒಳಗಡೆಯಿಂದನೇ ಹೋಗಿ ಸ್ಲಿಪ್ಪರ್ ಹಾಕಿ ಬರ್ಬೋದಾಯ್ತಲ್ಲ.
ಅದೇ ಬಾ, ಅಲ್ಲ ಅಲ್ಲೇ ಅಲ್ವಾ, ಅಲ್ಲಿಂದಲ್ವಾ ನಾವು ಹೋಗಿದ್ದು.
ಈಗ full shopping time, shopping shopping.
ಹೋಗು ಮನೆ ಬಿಡು
ಎಲ್ಲ ಬಾ. ಇದು ತಗತೀಯ ಮತ್ತೆ ತಲೆಗೆ ಹಾಕತ್ತೀಯ? ತಲೆಗೆ ಹಾಕತ್ತೀಯ ಇದು?
ತಗೊಡ್ತೀಯಾ?
ಎಷ್ಟು ಕೇಳು?
ಎಷ್ಟಿದು?
ಎಷ್ಟಿದು? 50 ರೂಪಾಯಿನ ಇದು?
ಅಲ್ಲೇ ಕೊಯ್ಸ್ಕೋ, ಅಲ್ಲೇ ತೆಗಿಸ್ತೀಯಾ?
ಆ್ಯಕ್ಚುಲಿ ಯೂಸ್ ಮಾಡಿರ್ತಾರಲ್ಲ.
ಇದೇನು
ಹಿಡ್ಕೋ,
ಬೇಕಾ?
ಹಾಕೋ, ಸುಮ್ಮನೆ ಹಾಕೋ.
ಬೇಡ.
ಹಾಕತ್ತೀಯಾ? ಹಾಕತ್ತೀಯ, ಹಾಕಲ್ಲಲ್ವಾ? ಬೇಡವಾ? ಬೇಡವಂತ ಬಿಡಿ. ಮಾ ಜೋಳ ತಿಂತೀಯಾ? ಜೋಳ ತಿಂತೀಯಾ? ಕಬ್ಬಿನ ಜ್ಯೂಸು ಇದೆ, ಗೊಂಬೆಗಳು, ಸ್ವೀಟ್ ಅಂಗಡಿ ಇದೆ ಇಲ್ಲಿ. ಸ್ವೀಟ್ ಅಂಗಡಿ, ಸ್ವೀಟ್ ಅಂಗಡಿ.
ನೆನ್ನೆ ತಗೊಂಡೋದೆ ಉಮ್ಮಕ್ಕ. ಏನ? ಬಳೆ ಬಳೆ ಒಂದೆರಡು ಕ್ಲಿಪ್ಪು.
ರಿಮೂವರ್ ನೋಡು ಗುಂಡ.
ಇವೆಲ್ಲ ತಗೊಬಿಟ್ರೆ ಏನಿಲ್ಲ.
ಏನಂತೆ? ಏ ಚೆನ್ನಾಗಿರ್ತವೆ.
ರಿಮೂವರ ಎಲ್ಲ ಧೂಳು ಇದೆ ಬಿಡಲ್ಲ. ಅಯ್ಯೋ,
ಏ ಹೊಸಿ ಧೂಳ ಬಿಡು. ಇತ್ತಾನೆ ಇದೆಲ್ಲ
ಬರೀ ಹೆಣ್ಮಕ್ಳಿಗೆ ಮಾತ್ರ ಇದು ಇದು. ಇದು ಏನು ಹುಡುಕ್ತಾ ಇದ್ದೀರಾ ಹಂಗೆ ಆ ರೇಂಜ್ಗೆ?
ಕ್ಲಿಪ್ಪು ನೋಡ್ತಾವೆ, ಬೇರೆ ಬೇರೆ ಡಿಸೈನ್ ಸಿಗ್ತವ ಅಂತ ನೋಡ್ತಾವೆ.
ಈ ಥರದ ನಾನು ಈಗ ಮಡಗಿದ್ ನಾನು ಕಿಟಕಿ ಮೇಲೆ
ಈ ರೇಂಜ್ಗೆ.
ಎಷ್ಟಿದು?
ಹಾಂ,
ಗೊಂಬೆ ಇಲ್ಲ. ಏನೇ ತಗೊಂಡ್ರು 30 ರೂಪಾಯಿನಾ? ಇದು ತಗೊಂಡ್ರು ಜಾಸ್ತಿ ಆಯ್ತು ಗುಂಡ.
ಜಾತ್ರೆಲಿ ಜಾಸ್ತಿನೇ ಇರ್ತದೆ.
ತಗೊಳ್ಳೆ,
ತಗೋ. ಮತ್ತೆ ಈ ಜಾತ್ರೆ ತಗೋಬೇಕು ಅಂತಂದ್ರೆ
ತಗೋತೀರ ಮಕ್ಕ ಕ್ಲಿಪ್ ಇದ್ರಲ್ಲಿ?
ಏ ನಾನು ಹಿಂಗೆ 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 ಬರ್ತಾರಲ್ಲ ನೋಡಿ.
ಈಗ ಇಲ್ಲ ಅವಲ್ಲ ಆಂಟಿ.
ಏ ಅದಲ್ಲ,
ಒಂದ್ಸಿ ವಾಚ್ ತಗೊಡಿದು, ಆ್ಯಪಲ್ ವಾಚ್.
ಅಯ್ಯೋ ಬಾ, ನೀನು ಚೆನ್ನಾಗಿರೋದು ತಗೊಡ್ತೀನಿ,
ಇನ್ನೊಂದ್ಸತಿ ಹೇಳು.
ನೀನು ಚೆನ್ನಾಗಿರೋದು ತಗೊಡ್ತೀನಿ ಬಾರೋ. ಹೇಳ್ದಲ್ಲ ಅವತ್ತು ತಗೊಡು, ಹೇಳ್ದಲ್ಲ ಅವತ್ತು ತಗೊಡು ಅಂದ್ರೆ ನಿಗ್ರಿಸ್ಬಿಡ್ತೀನಿ.
ಈ ವಿಡಿಯೋ ಹಾಕ್ರಿ, ಬೇಗ ಬೇಗ ತಗೊಳ್ಳಿ, ಬೇರೆ ಕಡೆ ಹೋಗೋಣ.
ಬ್ಲ್ಯಾಕ್
ಮೊನ್ನೆ ಇನ್ನೂ ತಗೊಂಡಿಲ್ವ ನೀನು?
ಏನು ಸಿಗ್ತಾನೆ ಇಲ್ಲ.
ಇಷ್ಟು ಇಟ್ಕೊಂಡು ಏನು ಸಿಗ್ತಿಲ್ಲ ಅಂತಂತೀಯಲ್ಲ ಬಿಡು, ಕಳ್ಕತ್ತದು ಕೈಯಿಂದ. ಮತ್ತೆ ತಗೊಂಡ್ರಾ?
ನಾನ್ ತಗೊಂಡೆ.
ಸಾಕು ನನಗೆ ಇಷ್ಟು.
ಓಕೆ, ಊದು ಊದಿದ್ನ ನಿನಗೂ ಸರಿಯಾಗದ.
ಹಿಂಗ
ಏ ಬಿಡು, ತಗೋಬೇಕು ಅದನ್ನ ಊದಿದ ಮೇಲೆ. ಏ
ಏ ಇಲ್ಲ,
ಎಷ್ಟಿದೆ ಇಯರಿಂಗ್ಸು?
ಅಷ್ಟೇ ಮೇಡಮ್.
ಅವ್ರು ಈಸ್ಕೊಂಡಿದ್ರು, ನನ್ ಮಾಡಕ್ ಹಾಕಕ್ ಹೋಗಿದ್ದೆ.
ಏನಮ್ಮ?
ಜುಮ್ಕಿ ಅದೇ ಮಾನಸಿನ
ಜುಮ್ಕಿ ಜುಮ್ಕಿ ಜುಮ್ಕಿ
ನಾನು ಓಲೆ ತಗೋಬೇಕು ಅಂತ.
ಇವಳು ಇವತ್ತು ತಗೊಳಲ್ಲ ಜುಮ್ಕಿ.
ಯಾವ ಥರ ಬೇಕು ನೋಡಿ ನಿಮಗೆ? ಬಳೆ ಬೇಕಾ? ಸಿಲ್ವರ್ ನೋಡಿ, ಇವೆಲ್ಲ ಚಿನ್ನದ್ದಿದೆ, ಚಿನ್ನದ್ದು ಬೆಳ್ಳಿದು ನೋಡಿ ಇವೆಲ್ಲ ಡೈಮಂಡು. ಮಾ ಇದು ತಗೊಂಡು ನಿನ್ನ ಗಂಡಂಗೆ ಕೊಡಮ್ಮ. ಲೈಟ್ ಬರ್ತದೆ ಹೊರಗಡೆ.
ಬುಡ್ಬುಡ್ಕೆ ಬುಡ್ಬುಡ್ಕೆ. ಇವೆಷ್ಟು? 100 ರೂಪಾಯಿನಾ?
ಪಲ್ಟಿ ಹೊಡಿರೋದು.
ಹೌದಾ
ಪಲ್ಟಿ ಹೊಡಿಯೋದು.
ಆಂಟಿ? 100 ರೂಪಾಯಿಗೆ 5 ಮಾಡ್ಕೊಡಿ, ತಗೋತೀವಿ.
ಹಾಂ.
ಗಿಡ ಬೆಳ್ಸಕ ಎಷ್ಟು ಪಾಟು? 100 ರೂಪಾಯಿ. ಒಂದಕ್ಕೆ 100 ರೂಪಾಯ? ಫುಲ್ 100 ರೂಪಾಯಿ? ಫುಲ್ 100 ರೂಪಾಯಿನಾ? ರೂಪಾಯಿ ಡಬ್ಬ 100 ರೂಪಾಯಿ, ಈ ಡಬ್ಬ 100 ರೂಪಾಯಿ, ಈ ಡಬ್ಬ 100 ರೂಪಾಯಿ. ಮಾ, ಪ್ರಸಾದ ಕೊಡ್ತಾ ಇದ್ರಂತೆ, ಬನ್ನಿ. ಪ್ರಸಾದ ಪ್ರಸಾದ ಮಾ, ಪ್ರಸಾದ ಕೊಡ್ತಾ ಇದ್ರಂತೆ.
ಅಯ್ಯೋ, ಇರೋ ಓನ.
ಖಾಲಿ ಆಗೋದ್ರೆ ಬಾತು.
ಗುಂಡ.
ಹಾಂ, ಏನಕ್ಕೆ ಹೇಳು?
ಏನಕ್ಕೆ?
ಏನ್ ಕೇಳ್ತಿದ ಅವತ್ತದ?
ಅವು
ಅದೇನಕ್ಕೆ ಅದು?
ಹೆಂಗೆ?
ಅದೇನೋ ಮೊಟ್ಟೆ ಇದು ಮಾಡ್ತಾನ.
ಎಲ್ಲ ಅವಳಿಗೆ ಬೇಕು. ಏಯ್, ಅದು ತಲೆಗೆ ಹಾಕೋದಲ್ಲ ಅದು. ಅಯ್ಯೋ, ಹಿಂಗೆ ಕಲ್ಸೋದು.
ಮೊಟ್ಟೆ ಇದು ಮಾಡೋದು. ಇದು
ಇದು ಸೋಸಕ್ಕೆ.
ಏನು ಜೆಲ್ಲ ಅಗಸೆ ಬೀಜದ್ದು.
ಜೆಲ್ಲು.
ಬರೀ ಇಂಥದ್ದೇ ನೋಡು, ತಲೆಗೆ ಹಾಕೊಳ್ಳೋದು, ಮೊಕ್ಕ ಹಾಕೊಳ್ಳೋದ್ನೆ.
ಎಲ್ಲ ಮಿಕ್ಸಿಯಲ್ಲಿ ಹಚ್ಕೋಬೋದು ಮೂರ.
100,
ಕಡ್ಲೆಪುರಿ
100, 150, ಹತ್ತು ರೂಪಾಯಿ ಕಣ. ಓ, ಹಾಕ್ಸ್ಕೊ ಬರ್ಬೇಕಾ? ಹಾಕ್ಸ್ಕೊ ಬರ್ಬೇಕು.
ಇಲ್ಲಿ ಇಸ್ಕೊಡ್ತಾರೆ ತಟ್ಟೆನ.
ಇದೆ ಮಾ, ಹಾಕ್ಸ್ಕೊಂಡು ಬರ್ಬೇಕು. ಏ, ಇಲ್ಲೇ ಬರ್ಬೇಕು. ಪ್ರಸಾದ ಪ್ರಸಾದ ಪ್ರಸಾದ. ಚೆನ್ನಾಗೈತೆ ಬಾತು. ಹಾಂ, ಒಂಥರ ಚೆನ್ನಾಗದಲ್ವ ಬಾತು?
ಚೆನ್ನಾಗೈತೆ ಅಂದ್ರೆ ನಿನ್ನೆ ಊಟ ಕೊಟ್ಟಿದ್ದೆ ಲೇಟು, 8:30 ಮೇಲೆ.
ಹೌದಾ? ನಮ್ಮಪ್ಪ 18 8:30 ಮೇಲೆ.
ಇವತ್ತು ಬೇಗ ಕೊಡ್ತವ್ರೆ.
3 ಪ್ಲೇಟ್ ತಿಂದಿದ್ಯಲ್ಲ ಮನು ನೀನು.
ಯಾರೋ ಒಂದ್ ಪ್ಲೇಟ್ ತಿನ್ನಲ್ಲ.
ಒಂದ್ ಬಾಟ್ಲಿ ಎತ್ತಿಟ್ಕೋ.
ಬತಾಸ್.
ಹಾಂ,
ಜಾತ್ರೆಲಿ ಬತಾಸ್.
ಅವ್ರಿಬ್ರು ಕಡೆ ಬರ್ತಾರೆ ಏನು ಸುನೀಲು. ಮಾಡಿ ಎದುರ್ಕಬೇಡ.
ಒಂದ್ ತಗೋ ಸಾಕು, ನಿಮ್ಗೇನು ಬೇಕಾ?
ತಗೋ, ಎರಡು ತಗೋ.
ಎರಡು ಎರಡು ತಗೋ.
ಸುಡಲ್ವಾ? ಅದಲ್ಲ, ಕೆಂಡದಲ್ಲಿ ಸುಡಲ್ವಾ?
ಕೆಣದಲ್ಲಿ ಸುಡಲ್ವಾ ಅಂತ. ಅದೇ ಮೂರು ಪೀಸ್ ಮಾಡ್ಬಿಡಿ ಅಣ್ಣ, ಸಾಕು. ಒಂದೇ ಸಾಕು, ಒಂದೇ ಮೂರು ಪೀಸ್ ಮಾಡ್ಬಿಡಿ. ಅದು ಒಂದೇ ಮೂರು ಸಾಕು ಮಾಡೋಣ.
ಅವ್ರು ಬೇಡವಂತಲ್ಲ ಆಂಟಿ. ನಿಂಗೆ ಬೇಡವಾ?
ನನಗೂ ಸೇರ್ಸೆ. ನಿಂಗೂ ಬೇಕಾ ಹೇಳಿ ಇನ್ನೊಂದು ಸಾಕಾ? ಇಲ್ಲ, ಇನ್ನೊಂದು ಬೇಕಾ? ಎಲೆ ಇಸ್ಕೋಬೇಕಾರ?
ಎಲೆ ಇಸ್ಕೊ.
ಎಲೆ ಕೊಡಿ ಅಣ್ಣ ಒಂದು.
ಮೂರು ಪೀಸ್ ಹೆಂಗೆ ಮಾಡಿಸ್ತೀವಿ?
ನನಗೊಂದು.
ಸ್ವೀಟಾ? ಖಾರ ಇಲ್ಲ?
ಹಾಕ್ಸಿದೀವಿ, ಯಾರು ಸ್ವಲ್ಪ ಕಡಿಮೆ.
ಸ್ವೀಟು ಖಾರ ಎರಡು ಚೆನ್ನಾಗಿದೆ.
ಎರಡು ಚೆನ್ನಾಗೈತೆ.
ಅಲ್ಲಿ ಜಾತ್ರೆಯಲ್ಲಿ ಜೋಳ ತಿನ್ಕೊಂಡು ಹೊರಡೋ ಸಮಯ ಬಂತೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈಗ ನಿಮ್ಗೆಲ್ರಿಗೂ ಬಾಯ್.